ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯಗಳ ವಸ್ತು ಪ್ರದರ್ಶನ ಪ್ರೌಢಶಾಲಾ ಆವರಣದಲ್ಲಿ ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಆಸಕ್ತಿ ಮೂಡಿಸಲು ವೈಜ್ಞಾನಿಕ ಮನೋಭಾವನೆ ಬೆಳೆಸುವ ಉದ್ದೇಶದಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮವಾಗಿದ್ದು, ಎಂಟನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಶಿಕ್ಷಕರ ಪ್ರೇರಣೆಯಿಂದ ವಿದ್ಯಾರ್ಥಿಗಳು ಸ್ವಯಂ ಕಲಿಕಾ ಮಾದರಿಗಳು ತಯಾರಿಸಿ ಅದನ್ನು ಪ್ರದರ್ಶಿಸಿ ಅವುಗಳ ಬಗ್ಗೆ ಸವಿಸ್ತಾರವಾಗಿ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಸುಲಲಿತವಾಗಿ ವಿವರಣೆಯನ್ನು ನೀಡಿರುತ್ತಾರೆ. ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಪ್ರದೇಶದಲ್ಲಿ ಶಾಲಾ ಹಂತದಲ್ಲಿ ಮೂಡಿಬಂದಿರುವ ಕಾರ್ಯಕ್ರಮವಾಗಿದ್ದು, ವಿದ್ಯಾರ್ಥಿಗಳಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯಗಳ ಬಗ್ಗೆ ಹೆಚ್ಚು ಆಸಕ್ತಿ ಮೂಡಿಸುವಲ್ಲಿ ಉಪಯುಕ್ತವಾಗಿದೆ. ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಕಾಶ್, ಎಎಸ್ಐ ಎಂ ಪಾಷಾರವರು ಮತ್ತು ಗ್ರಾಮದ ನಾಗರಿಕರು ವೀಕ್ಷಣೆ ಮಾಡಿ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ನೋಡಿ ಸಂತಸಪಟ್ಟು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಸುರೇಶ್ ಎನ್, ಗಣಿತ ಶಿಕ್ಷಕರಾದ ಲಿಯಾಖತ್ ಅಲಿ, ವಿಜ್ಞಾನಿ ಶಿಕ್ಷಕಿಯಾದ ಶ್ರೀಮತಿ ವನಿತಾ, ಕನ್ನಡ ಶಿಕ್ಷಕಿಯಾದ ಶ್ರೀಮತಿ ಮಮತಾ, ಆಂಗ್ಲ ಭಾಷೆಯ ಶಿಕ್ಷಕ ರಾಮಾಂಜನೇಯ, ಹಿಂದಿ ಶಿಕ್ಷಕಿಯಾದ ಕುಮಾರಿ ರೋಹಿಣಿ ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದರು.
ಅಭಿನಂದನೆಗಳು. ಯಾಕಂದರೆ ನೀವು ಸೈನ್ಸ್ ಬಗ್ಗೆ ಆಗಿರ್ಬೋದು, ಹ್ಯೂಮನ್ ಪಾರ್ಟ್ಸ್ ಆಗಿರ್ಬೋದು, ಕೆಲವು ಡಯಾಮೀಟರ್ಸ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ನೀವು ಮಾಡಿದ್ದೀರಾ. ಇನ್ನು ಇದೇ ಥರ ನಿಮ್ಮ ಮಕ್ಕಳು ಇನ್ನು ಮುಂದುವರೆದು ಒಳ್ಳೆ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ನಾಡಿಗೆ, ನಮ್ಮ ಊರಿಗೆ ಒಳ್ಳೆಯ ಹೆಸರು ತರಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ಮೊದಲನೇದಾಗಿ ತಂದೆ ತಾಯಿಗೆ ಗೌರವ ಕೊಡಬೇಕು, ಗುರುವಿಗೆ ಗೌರವ ಕೊಡಬೇಕು, ಅಕ್ಕಪಕ್ಕದ ಜನಕ್ಕೆ ಗೌರವ ಕೊಡಬೇಕು, ಒಳ್ಳೆ ರೀತಿ ಇರಬೇಕು. ಮತ್ತು ನೀವು ಒಳ್ಳೆ ಎಜುಕೇಷನ್ ಮಾಡಿ K S, I S, I P S, ಶಾಲಾ ಶಿಕ್ಷಕರಾಗಬೇಕು, ವಿದ್ಯೆ ಕಲಿಸ್ಕೊಡ್ಬೇಕು ಮಕ್ಕಳಿಗೆ. ಇದೆಲ್ಲ ಮಾಡಿ ನೀವು ಜೀವನದಲ್ಲಿ ಮುಂದೆ ಬಂದು ಉನ್ನತ ಸ್ಥಾನಕ್ಕೆ ಏರಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ನಾವು ಪೊಲೀಸ್ ಇಲಾಖೆಯಿಂದ ಅಭಿನಂದನೆಗಳು. ನಮಗೆ ಇಲ್ಲಿ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮ ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಸುರೇಶ್ ಸಾಹೇಬ್ಗೆ ಮತ್ತು ಟೀಚರ್ಸ್ಗೆ ಎಲ್ಲ ವಂದಿಸುತ್ತಾ, ಈಗ ನಮ್ಮ ಕಾರ್ಯಕ್ರಮದ ಉದ್ದೇಶ, ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು, ಮಕ್ಕಳಲ್ಲಿ ಒಳ್ಳೆ ಇದಿದೆ. ಆಮೇಲೆ ಒಂದು ನಾವು ಒಂದು ಹೋದ ಸಾರಿ ಒಂದು ಇದಿಟ್ಟಿದ್ವಿ, ಒಂದು ಎಕ್ಸಾಮ್ ಇಟ್ಟಿದ್ವಿ, ಅದರಲ್ಲೆಲ್ಲ ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಬರೆದಿದ್ರು. ಅಂದರೆ ಎಷ್ಟು ಇಂಗ್ಲೀಷ್ ನಾಲೆಡ್ಜ್ ಇದೆ ಅಂತ ಗೊತ್ತಾಗ್ತದೆ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಬರ್ದಿದ್ರು ಅದರಲ್ಲಿ. ಅದು ಕೆಲವರಿಗೆ ಮೂರು ಜನಕ್ಕೆ ಮಾತ್ರ ಪ್ರೈಸ್ ಕೊಟ್ವಿ. ಎಲ್ ನಿಜವಾಗ್ಲೂ ತುಂಬ ಎಲ್ಲ ಚೆನ್ನಾಗಿ, ಎಲ್ಲ ಮಕ್ಕಳು ಚೆನ್ನಾಗಿ ಬಂದಿದ್ರಿ. ಎಲ್ಲರಿಗೂ ಧನ್ಯವಾದಗಳು. ಈಗ
ಪ್ರಜೆಲೆಲ್ಲ.
ನಮ್ಮ ಮಾದರಿಯ ಹೆಸರು ಶುದ್ಧ ನೀರಿನ ಪ್ರಯೋಗ. ಶುದ್ಧ ನೀರಿನ ಪ್ರಯೋಗದಲ್ಲಿ ಆರು ಹಂತಗಳಿರುತ್ತವೆ. ಮೊದಲನೇದಾಗಿ ಇದ್ದಲು, ಅಂದರೆ ಇಂಗ್ಲೀಷಲ್ಲಿ ಕೋಲ್ ಅಂತ. ಎರಡನೇದಾಗಿ ದೊಡ್ಡ ಕಲ್ಲು, ಮೂರನೇದು ಚಿಕ್ಕ ಕಲ್ಲು, ನಾಲ್ಕನೇದು ಮಣ್ಣು, ಐದನೇದು ಕಾಟನ್, ಆರನೇದು ಬಂದು ಕೊನೆಯದಾಗಿ ಶುದ್ಧ ನೀರು.
ದಿನನಿತ್ಯ ನಾವು ಶುದ್ಧವಾದ ನೀರನ್ನು ಕುಡಿಯಬೇಕು. ಏಕೆಂದರೆ ಶುದ್ಧವಾದ ನೀರನ್ನು ಕುಡಿಯದಿದ್ದರೆ ನಮಗೆ ಅನಾರೋಗ್ಯ ಬರುತ್ತದೆ. ಆದ್ದರಿಂದ ನಾವು ಶುದ್ಧ ಶುದ್ಧವಾದ ನೀರನ್ನು ಕುಡಿಯಬೇಕು. ದಿನಕ್ಕೆ ಐದರಿಂದ ಆರು ಲೀಟರ್ ನೀರನ್ನು ಕುಡಿಯಬೇಕು.
ಇದು ಡರ್ಟಿ ವಾಟರ್ ಅಂದರೆ ಅಶುದ್ಧ ನೀರು. ಅಶುದ್ಧ ನೀರು ಇದ್ರಲ್ಲಿ ಹಾಕಿದ್ರೆ ಈ ಪೈಪಿಂದ ಹಿಂಗ್ ಬರ್ತಾ ಇರುತ್ತೆ.
ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಅಲ್ಲೇ ಉಳಿದುಕೊಂಡು ದೊಡ್ಡ ಕಲ್ಲಿಗೆ ನೀರನ್ನು ಕಳಿಸುತ್ತದೆ. ದೊಡ್ಡ ಕಲ್ಲಿನಲ್ಲಿ ದೊಡ್ಡ ಪ್ರಮಾಣದ ಪ್ರಮಾಣದ ಸೂಕ್ಷ್ಮಜೀವಿಗಳು ಅಲ್ಲೇ ಉಳಿದುಕೊಂಡು ಚಿಕ್ಕ ಕಲ್ಲಿಗೆ ಕಳಿಸುತ್ತದೆ. ಚಿಕ್ಕ ಕಲ್ಲಿನಲ್ಲಿ ಚಿಕ್ಕ ಸೂಕ್ಷ್ಮಾಣು ಜೀವಿಗಳು ಅಲ್ಲೇ ಉಳಿದುಕೊಂಡು ಮಣ್ಣಿಗೆ ಕಳಿಸುತ್ತದೆ.
ಈ ಮೂರಲ್ಲಿಂದ ಅಶುದ್ಧ ನೀರು ಬಂದಿರೋ ನೀರೆಲ್ಲ ಮಣ್ಣಿಗೆ ಬಂದು ಮಿಶ್ರಣ ಆಗಿ ಮತ್ತು ಇದರಲ್ಲಿ ಬಂದಿರೋ ಕಾಟನ್ ಅಲ್ಲಿ ಬಂದ್ರೆ ಅಶುದ್ಧ ನೀರನ್ನು ಅಲ್ಲೇ ಇಟ್ಕೊಂಡು ಶುದ್ಧ ನೀರನ್ನು ಬಿಡುಗಡೆ ಮಾಡುತ್ತೆ.
ಮಣ್ಣು ಬಿಡುಗಡೆ ಮಾಡುತ್ತದೆ.
My name is Bhavishri. I am studying tenth English medium. My model name is Solar System. Solar System consists of eight planets: Mercury, Venus, Mercury, Venus, Earth, Mars, Jupiter, Saturn, Uranus, Neptune. Mercury is the first planet. Mercury is small, small planet in the solar system. Venus is shining planet in solar system. Earth and organisms and animals present in Earth. Mars. Mars is fourth planet in red color planet also. Jupiter is the larger planet in solar system. Saturn. Saturn is the beautiful Saturn and beautiful Saturn and ring- uh, rounds is present. Uranus and Neptune is outermost planets.
In this one model name is octopus. Octopus this one parts is dactylity, eye, web, head, oral arms, suckers, tiny body. Octopus are sea animal. They they name rolled bodies, building eyes, they eight long arms and their eight hearts. They live in warm tropical ocean waters. Octopus love to eat crabs, ships and lobsters. Octopus have.
My name is Mohammad Musa. I am studying tenth standard English medium. My model name is this is rocket. This, this rocket name is Chandrayaan three. Chandrayaan three is launched in uh, fourteenth July two thousand twenty-three. This uh, in India. This works and uh, controlled uh, controlled uh, by ISRO. ISRO full meaning is uh, India Space uh, Research Organization. This uh, this rocket was launched in Sriharikota. Sriharikota present in Andhra Pradesh.
My name is Anita. I am studying in English medium tenth standard. My model name is solid figures. Solid figures means uh, there are three dimensional, that is called as solid figures. One of the example is cube. Cube. It is a cube. Total surface area of a cube is six a square and volume of a cube is a cube and the lateral surface area of a cube is four a square.
Rajithashree. ನಾನು ಟೆಂತ್ ಆಂಗ್ಲ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇದು ಹಸಿರು ಮನೆ ಎನ್ನುತ್ತಾರೆ. ಇದು ನಮ್ಮ ಮಾಲಿನ್ಯವನ್ನು ತಡೆಗಟ್ಟಲು ಇದು ಒಂದು ನಾವು ಹೆಚ್ಚು ಪ್ಲಾಸ್ಟಿಕ್ ಅನ್ನು ಯೂಸ್ ಹೆಚ್ಚು ಹೆಚ್ಚು ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡಲು ಇದನ್ನು ನಿಯಂತ್ರಿಸಬಹುದು.
ಜೋರಾಗಿ.
ಪ್ಲಾಸ್ಟಿಕ್ ಇಂದ ಮಾಲಿನ್ಯವಾಗಿ ನಮ್ಮ ಸುತ್ತಮುತ್ತಲು ವಾತಾವರಣ ಎಲ್ಲ ಬೇರೆ ರೀತಿ ಆಗುತ್ತದೆ. ಅದಕ್ಕೆ ನಾವು ಗಿಡ ಮರಗಳನ್ನು ಬೆಳೆಸಿಕೊಂಡು ಆರೋಗ್ಯವಾಗಿರಬಹುದು.
ನಾನು ಹತ್ತನೇ ತರಗತಿಯಲ್ಲಿ ವಿದ್ಯಾ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಮಾನವ.
My name is Nishita. I am studying in tenth standard English medium. My model is reciprocals of trigonometric ratio. Uh, reciprocals of trigonometric ratio. Trigonometric means it is a branch of mathematics which study the relationship between sides and angles of a triangle. In a right angle triangle, the square of the hypotenuse is equal to the sum of the two, two sides. A C is a hypotenuse, A B is a opposite, B C is a adjacent. Sin theta. Sin theta. Sin theta means opposite divided by hypotenuse. Opposite means A B. A B divided by A C. Sin theta. Sin theta reciprocal is one by cosecant theta.
Cos theta. Cos theta reciprocal is one by secant theta. Cos theta means um, adjacent divided by hypotenuse. Adjacent means A B divided by A C. Tan theta. Tan theta reciprocal is one by cot theta. Tan theta means um, opposite divided by adjacent. Cosecant theta. Cosecant theta means hypotenuse divided by opposite. Hypotenuse means A C divided by A B. Cosecant theta reciprocal is one by secant theta. one by secant theta. Next, secant theta. Secant theta means hypotenuse divided by adjacent. Secant theta reciprocal is one by cos theta. Last one is cot theta. Cot theta means adjacent divided by opposite. Cot theta. Cot theta reciprocal is one by tan theta. Thank you.
Good morning everyone. My name is Nandini. I am studying in tenth standard. My model name is digestive system in our body. In our body there are many parts of digestive system: mouth, esophagus, liver, stomach, pancreas, large intestine and small intestine and anus. First I will start with the mouth. Mouth having two parts like tongue and teeth. It also produces the salivary glands. In salivary glands it has saliva. It helps us to the food to chewing of the food to make a small small particles. From the mouth it transferred to the esophagus. Esophagus is a smooth muscular bundle which transferred to the liver. Liver produces the bile juice. From the bile juice, small particles converted into energy and it transferred to the stomach. Stomach having have H C L and it produces the pepsin. Pepsin helps us to the uh, food particles to make the energy and it transferred to the pan- pancreas. Pancreas having pancreas juice and it transferred to the small intestine. Small intestine having seven meter length and it is it is also having the mucous membrane. From this it is it releases the energy to the body and it also transferred to the large intestine. Large intestine having the which does not uh, digest in our body, it will be in the large intestine and it transferred to the anus. From the anus, all does not uh, digest it particles will be removed from the anus system. Thank you one and all.
ನನ್ನ ಹೆಸರು ಮಮತಾ. ನಾನು ಹತ್ತನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ವೃತ್ತದಲ್ಲಿನ ಭಾಗಗಳ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ಮೊದಲನೆಯದಾಗಿ ವೃತ್ತ ಎಂದರೇನು? ಸ್ಥಿರ ಬಿಂದುವಿನಿಂದ ಸ್ಥಿರ ಅಂತರದಲ್ಲಿ ಚಲಿಸುತ್ತಿರುವ ಬಿಂದುಗಳ ಪಥಕ್ಕೆ ವೃತ್ತ ಎನ್ನುವರು. ಜ್ಯಾ ಎಂದರೇನು? ವೃತ್ತದ ಪರಿಧಿಯ ಮೇಲಿನ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಜ್ಯಾ ಎಂದು ಕರೆಯುತ್ತೇವೆ. ಕಂಸ ಎಂದರೇನು? ವೃತ್ತದ ಒಂದು ಭಾಗವನ್ನು ಕಂಸ ಎಂದು ಕರೆಯುತ್ತೇವೆ.
ವೃತ್ತ ಸ್ಪರ್ಶಕ ಎಂದರೇನು? ವೃತ್ತವನ್ನು ಒಂದೇ ಬಿಂದುವಿನಲ್ಲಿ ಛೇದಿ ಛೇದಿಸುವ ರೇಖೆಯನ್ನು ವೃತ್ತ ಸ್ಪರ್ಶಕ ಎಂದು ಕರೆಯುತ್ತೇವೆ. ತ್ರಿಜ್ಯ ಎಂದರೇನು? ವೃತ್ತ ಕೇಂದ್ರದಿಂದ ಪರಿಧಿಗೆ ಎಳೆದ ರೇಖಾಖಂಡವನ್ನು ತ್ರಿಜ್ಯ ಎಂದು ಕರೆಯುತ್ತೇವೆ. ವ್ಯಾಸ ಎಂದರೇನು? ವೃತ್ತದಲ್ಲಿನ ಅತ್ಯಂತ ದೊಡ್ಡ ಭಾಗವನ್ನು ಜ್ಯಾ ಎಂದು ಕರೆಯುತ್ತೇವೆ. ವೃತ್ತಛೇದಕ ಎಂದರೇನು? ವೃತ್ತವನ್ನು ಎರಡು ನಿರ್ದಿಷ್ಟ ಬಿಂದುಗಳಲ್ಲಿ ಕತ್ತರಿಸಿ ಎಳೆದ ರೇಖೆಯನ್ನು ವೃತ್ತಛೇದಕ ಎಂದು ಕರೆಯುತ್ತೇವೆ. ವೃತ್ತಖಂಡ ಎಂದರೇನು? ಜ್ಯಾ ಮತ್ತು ಜ್ಯಾ ಮತ್ತು ಕಂಸಗಳಿಂದ ಆವೃತವಾಗಿರುವ ಪ್ರದೇಶವನ್ನು ವೃತ್ತಖಂಡ ಎಂದು ಕರೆಯುತ್ತೇವೆ.
ಹೆಸರು ಹಾರಿಕ. ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ತ್ರಿಕೋನಮಿತಿ ಅನುಪಾತಗಳ ಕೋಷ್ಟಕ. ಟ್ಯಾನ್ ಥೀಟಾ ಜೀರೋ ಡಿಗ್ರಿಯಲ್ಲಿ ಜೀರೋ, ಮೂವತ್ತು ಡಿಗ್ರಿಯಲ್ಲಿ ಒಂದು ಡಿವೈಡ್ ಬೈ ಎರಡು, ನಲವತ್ತೈದು ಡಿಗ್ರಿಯಲ್ಲಿ ಒಂದು ಡಿವೈಡ್ ಬೈ ವರ್ಗಮೂಲ ಎರಡು, ಅರವತ್ತು ಡಿಗ್ರಿಯಲ್ಲಿ ವರ್ಗಮೂಲ ಮೂರು ಡಿವೈಡ್ ಬೈ ಎರಡು, ತೊಂಬತ್ತು ಡಿಗ್ರಿಯಲ್ಲಿ ಒಂದು. ಕಾಸ್ ಥೀಟಾ ಜೀರೋ ಡಿಗ್ರಿಯಲ್ಲಿ ಒಂದು, ಮೂವತ್ತು ಡಿಗ್ರಿಯಲ್ಲಿ ವರ್ಗಮೂಲ ಮೂರು ಡಿವೈಡ್ ಬೈ ಎರಡು, ನಲವತ್ತೈದು ಡಿಗ್ರಿಯಲ್ಲಿ ಒಂದು ಡಿವೈಡ್ ಬೈ ವರ್ಗಮೂಲ ಎರಡು, ಅರವತ್ತು ಡಿಗ್ರಿಯಲ್ಲಿ ಒಂದು ಡಿವೈಡ್ ಬೈ ಎರಡು, ತೊಂಬತ್ತು ಡಿಗ್ರಿಯಲ್ಲಿ ಜೀರೋ. ಟ್ಯಾನ್ ಥೀಟಾ ಜೀರೋ ಡಿಗ್ರಿಯಲ್ಲಿ ಜೀರೋ, ಮೂವತ್ತು ಡಿಗ್ರಿಯಲ್ಲಿ ಒಂದು ಡಿವೈಡ್ ಬೈ ವರ್ಗಮೂಲ ಮೂರು, ನಲವತ್ತೈದು ಡಿಗ್ರಿಯಲ್ಲಿ ಒಂದು, ಅರವತ್ತು ಡಿಗ್ರಿಯಲ್ಲಿ ವರ್ಗಮೂಲ ಮೂರು, ತೊಂಬತ್ತು ಡಿಗ್ರಿಯಲ್ಲಿ N D. Cosecant theta N D ಮೂವತ್ತು ಡಿಗ್ರಿಯಲ್ಲಿ ಎರಡು, ನಲವತ್ತೈದು ಡಿಗ್ರಿಯಲ್ಲಿ ವರ್ಗಮೂಲ ಎರಡು, ಅರವತ್ತು ಡಿಗ್ರಿಯಲ್ಲಿ ಎರಡು ಡಿವೈಡ್ ಬೈ ವರ್ಗಮೂಲ ಮೂರು, ತೊಂಬತ್ತು ಡಿಗ್ರಿಯಲ್ಲಿ ಒಂದು. ಸೆಕೆಂಟ್ ಥೀಟಾ ಜೀರೋ ಡಿಗ್ರಿಯಲ್ಲಿ ಒಂದು, ಮೂವತ್ತು ಡಿಗ್ರಿಯಲ್ಲಿ ಎರಡು ಡಿವೈಡ್ ಬೈ ವರ್ಗಮೂಲ ಮೂರು, ನಲವತ್ತೈದು ಡಿಗ್ರಿಯಲ್ಲಿ ವರ್ಗಮೂಲ ಎರಡು, ಅರವತ್ತು ಡಿಗ್ರಿಯಲ್ಲಿ ಎರಡು, ತೊಂಬತ್ತು ಡಿಗ್ರಿಯಲ್ಲಿ ಎನ್ ಡಿ. ಕಾಸ್ ಥೀಟಾ ಜೀರೋ ಡಿಗ್ರಿಯಲ್ಲಿ ಎನ್ ಡಿ, ಮೂವತ್ತು ಡಿಗ್ರಿಯಲ್ಲಿ ವರ್ಗಮೂಲ ಮೂರು, ನಲವತ್ತೈದು ಡಿಗ್ರಿಯಲ್ಲಿ ಒಂದು, ಅರವತ್ತು ಡಿಗ್ರಿಯಲ್ಲಿ ಒಂದು ಡಿವೈಡ್ ಬೈ ವರ್ಗಮೂಲ ಮೂರು, ತೊಂಬತ್ತು ಡಿಗ್ರಿಯಲ್ಲಿ ಜೀರೋ.
ಅಶ್ವಿನಿ, ನಾನು ಹತ್ತನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತೇನೆ. ಈ ಈ ದಿನ maths ಮಾಡಲ್ ಮಾಡಿದ್ದೇನೆ. ರೋಮನ್ ಸಂಖ್ಯೆಗಳು ರೋಮನ್ ಸಂಖ್ಯೆಗಳು ಎಕ್ಸಾಮ್ ಪರ್ಪಸ್ ಇಂದ ಮಾಡಿದ್ದೀನಿ. ಎಕ್ಸಾಮ್ ಪರ್ಪಸ್ ಅಲ್ಲಿ ನಮಗೆ ಒಂದನೇ ಮೇನು, ಎರಡನೇ ಮೇನು, ಮೂರನೇ ಮೇನು ಅಂತ ತಿಳಿಯಲೇಬೇಕು. ಯಾಕೆಂದರೆ ಎಕ್ಸಾಮ್ ಅಲ್ಲಿ ಒಂದನೇ ಮೇನ್ ಹಾಕಕ್ಕೆ ಹೋಗಿ ಮೂರನೇ ಮೇನ್ ಆದರೆ ನಮ್ಮ ಮಾರ್ಕ್ಸ್ ಕೂಡ ಹಂಗೆ ಹೋಗುತ್ತದೆ. ಇದನ್ನು ಕಲೀಲುವುದು ಇದು ಸೆವೆಂತಿಂದ ನಮಗಿರೋದೇ. ಇದನ್ನು ಕಲೀಲಿಕ್ಕೂ ಆಗದೆ ಇದ್ದರೆ ನಾವು ಈ ಥರ ಬರ್ಕೊಂಡು ಬರೆಯೋದು ಮಕ್ಕಳಿಗೆ ಆಸಕ್ತಿದಾಯಕವೂ ಆಗಿರುತ್ತದೆ. ನಾವೊಂದು ಬಾಲ್ ಶೇಪ್ ಅಲ್ಲ, ಇನ್ನು ಯಾವುದಾದ್ರೂ ಶೇಪ್ ಅಲ್ಲ ಬರ್ಕೊಂಡು ನಾವು ಇದನ್ನು ಮಾಡ್ಬೋದು. ಇದು ಎಷ್ಟೋ ಈಸಿಯಾಗಿ ಆಸಕ್ತಿ ಭರಿತವಾಗಿ ಇದನ್ನು ಮಾಡುತ್ತಾರೆ. ಎಷ್ಟೇ ಅಲ್ಲದೆ ಟೀಚರ್ಸು ಒಂದ್ಸಲ ಹೇಳಿ ನಮಗೆ ಅರ್ಥ ಆದರೆ ಬೇರೆ ಕ್ಲಾಸ್ ಹೋದರೂ ನಾವು ಟೀಚರ್ಸನ್ನು ಪದೇ ಪದೇ ಕೇಳಿದ್ರೆ ನಮ್ಮ ನಮ್ಮಷ್ಟು ನಾವೇ ಇದನ್ನು ಕಲಿಯಬಹುದು. ಇಲ್ಲಿ ಟ್ವೆಂಟಿವರೆಗೂ ಮಾತ್ರನೇ ಇದೆ. ನಾವು ತೌಸಂಡ್ವರೆಗೂ ಆದರೂ ಬೇಕಾದರೆ ಈ ಥರ ಮಾಡಲ್ ಮಾಡಿಕೊಂಡು ಬರೀಬೋದು. ಇದನ್ನು ನಮ್ಮ ಲೈಫಲ್ಲೂ ಇದು ಒಂದು ರೋಮನ್ ಅಂಕಿಗಳು ಅಂದರೆ ಮುಂದೆ ಬರುವ ಎಕ್ಸಾಮಲ್ಲೂ ನಾವು ಮಾಡೋದಕ್ಕೆ ಆಗುತ್ತದೆ. ಅದಕ್ಕೆ ರೋಮನ್ ಅಂಕಿಗಳು ನಮ್ಮ ಲೈಫಲ್ಲಿ ಬೇಕೇ ಬೇಕಾಗುತ್ತದೆ. ಎಕ್ಸಾಮ್ ಪರ್ಪಸ್ಸಿಂದ ಇದನ್ನು ಮಾಡಿದ್ವಿ.
ಸುಪ್ರಿಯಾ, ನಾನು ಹತ್ತನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನನ್ನ project projector, lightless projector. Projector ಎಂದರೆ ಚಿಕ್ಕ ವಸ್ತುವು ದೊಡ್ಡದಾಗಿ ಕಾಣಿಸುವುದನ್ನು ಪ್ರೊಜೆಕ್ಟರ್ ಎನ್ನುವರು. ಇಲ್ಲಿ ಚಿಕ್ಕ ಒಂದು ಒಂದು ಚಿತ್ರ, ವಿಡಿಯೋ ಚಿತ್ರವನ್ನು ಇಟ್ಟು ಇಲ್ಲಿ ಬಲ್ಬ್, ಒಂದು ಗಾಜಿನಲ್ಲಿ ನೀರು ತುಂಬಿ ಇಟ್ಟಿದಾಗ ಈ ಇಲ್ಲಿರುವ ಚಿತ್ರ ಗಾಜಿನ ಮೂಲಕ ಆಚೆ ಚದುರುವಿಕೆ ಮೂಲಕ ಚದುರಿ ಬೆಳಕು ಅನ್ನೋದು ಒಂದು ಚಿಕ್ಕ ವಸ್ತು ದೊಡ್ಡದಾಗಿ ಕಾಣಿಸುತ್ತೆ. ಇದರ ಮುಖ್ಯ ಇದರ ಇದರ ಮುಖ್ಯ ಗುಣ ಬೆಳಕಿನ ವಕ್ರೀಭವನ. ಇದರಿಂದ ಮಕ್ಕಳಿಗೆ ತುಂಬಾ ಉಪಯುಕ್ತ, ತುಂಬಾ.
ಇದರಿಂದ ನಮಗೆ ಮಕ್ಕಳು ಲೈಟ್ಲೆಸ್ ಕರೆಂಟ್ ಇಲ್ಲದೆ ಇರುವಾಗ ನಾವು ಇದನ್ನು ಹಾಕೊಂಡು ನೋಡಬಹುದು. ಹಾಗೂ ಮಕ್ ಮಕ್ಕಳಿಗೆ ಮಕ್ಕಳಿಗೆ ವಿಡಿಯೋ ಚಿತ್ರ ಅಥವಾ ಸ್ಥಿರ ಚಿತ್ರಗಳು ಬೇಕಾಗಿರುವಾಗ ಪ್ರೊಜೆಕ್ಟರನ್ನು ಹಾಕಿ ನೋಡಬಹುದು. ಹಾಗೆ ಮಕ್ ಸರ್ ಅವರು ಟೀಚರ್ಸ್ ಹೇಳುವ ಪಾಠ ಅರ್ಥವಾಗದೇ ಇದ್ದರೂ ನಾವು ಈ ಪ್ರೊಜೆಕ್ಟರ್ ಅನ್ನೋದು ಹಾಕಿಕೊಂಡು ನೋಡಬಹುದು.
Good afternoon. ನನ್ನ ಹೆಸರು ನಂದಿನಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೋನಗಳ ವಿಧಗಳು. ಜೀರೋ ಇಂದ ಮೂವತ್ತು ಡಿಗ್ರಿಯನ್ನು ಲಘು ಕೋನ ಎನ್ನುವರು. ತೊಂಬತ್ತು ಡಿಗ್ರಿಯನ್ನು ಲಂಬ ಕೋನ ಎನ್ನುವರು. ತೊಂಬತ್ತು ಡಿಗ್ರಿಯಿಂದ ನೂ ನೂರ ಎಂಬತ್ತು ಡಿಗ್ರಿಯನ್ನು ವಿಶಾಲ ಕೋನ ಎನ್ನುವರು. ನೂರ ಎಂಬತ್ತು ಡಿಗ್ರಿಯನ್ನು ಸರಳ ಕೋನ ಎನ್ನುವರು. ಡಿಗ್ರಿಯನ್ನು ಪೂರ್ಣ ಕೋನ ಎನ್ನುವರು.
Good afternoon. ನನ್ನ ಹೆಸರು ಪ್ರಿಯಾಂಕಾ. ನಾನು ಹತ್ತನೇ ತರಗತಿಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನಾನು ತಿಳಿಸುವುದೇನೆಂದರೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು. ಈ ಘನಾಕೃತಿಯನ್ನು ಶಂಕ್ ಸಿಲಿಂಡರ್ ಆಕಾರ ಎಂದು ಕರೆಯುತ್ತಾರೆ. ಈ ಭಾಗವನ್ನು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಎರಡು ಭಾಗಗಳನ್ನು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಂದು ಕರೆಯುತ್ತಾರೆ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಪೈ ಆರ್ ಇಂಟು ಎಚ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು pi R into R plus H.
ಏನಿದೆ?
ಆಕೃತಿಯನ್ನ ಚೌಕಾಘನ ಎಂದು ಕರೆಯುತ್ತಾರೆ.
Roots one root is
ಇದರಿಗೆ ಆರು ಮುಖಗಳು, ಹನ್ನೆರಡು ಅಂಚುಗಳು ಇರುತ್ತವೆ.
twenty root is
ಈ ಆಕೃತಿಯನ್ನು ಆಯತ ಎಂದು ಕರೆಯುತ್ತಾರೆ. ಇದರಿಗೆ ನಾಲ್ಕು ಮುಖಗಳಿದ್ದು ಎರಡು ಎರಡು ಅಂಚುಗಳು ಇರುತ್ತವೆ.
ಎರಡು triple
ಇದರಿಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಎರಡು into H into L plus B.
thirteen into
ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು H into L L B plus B H plus H L.
ಏನು one root is equal to one two root is equal to four three root is equal to sixteen.
ಶಂಕು ಎಂದು ಕರೆಯುತ್ತಾರೆ. ಈ ಗೋಪುರ ಬಂದರೆ ಶಂಕು ಎಂದು ಗುರುತಿಸುತ್ತಾರೆ.
Question eight
ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R into L R plus L.
ನಾನು
ಇದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡು ಪೈ ಆರ್.
ನಾನು ಏನು ಮಾಡಿದ್ದೇನೆ?
ಇದು ಪಂಚ ಪಂಚಭುಜ ಗೋಪುರ.
ನಾನು
ಇದು ಷಡ್ಭುಜಾಕೃತಿಯ ಗೋಪುರ. ಪಂಚಭುಜಾಕೃತಿಯ ಪಟ್ಟಕ.
ನಾನು ರೂಟ್.
ಇದು ಎಲ್ಲ ಸಮವಾಗಿರುತ್ತದೆ, ಆದ್ದರಿಂದ ಪಂಚಭುಜಾಕೃತಿಯ ಪಟ್ಟಕ ಎಂದು ಕರೆಯುತ್ತಾರೆ.
ನನ್ನ ಹೆಸರು ಮೇನಕಾ. ನಾನು ಎಂಟನೇ ತರಗತಿ ಹೆಸರು ಮೇನಕಾ. ನಾನು ಕನ್ನಡ ಮಾಧ್ಯಮ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮೂವತ್ತು ಸ್ಕ್ವೇರ್ಸ್ ಹೇಳಲು ಹೇಳ ಹೇಳುತ್ತೇನೆ. ಒಂದರ ಸ್ಕ್ವೇರ್ ಒಂದು, ಎರಡರ ಸ್ಕ್ವೇರ್ ನಾಲ್ಕು, ಮೂರರ ಸ್ಕ್ವೇರ್ ಒಂಬತ್ತು, ನಾಲ್ಕರ ಸ್ಕ್ವೇರ್ ಹದಿನಾರು, ಐದರ ಸ್ಕ್ವೇರ್ ಇಪ್ಪತ್ತೈದು, ಆರರ ಸ್ಕ್ವೇರ್ ಮೂವತ್ತಾರು, ಏಳರ ಸ್ಕ್ವೇರ್ ನಲವತ್ತೊಂಬತ್ತು, ಎಂಟರ ಸ್ಕ್ವೇರ್ ಅರವತ್ತ್ನಾಲ್ಕು, ಒಂಬತ್ತರ ಸ್ಕ್ವೇರ್ ಎಂಬತ್ತೊಂದು, ಹತ್ತರ ಸ್ಕ್ವೇರ್ ನೂರು, ಹನ್ನೊಂದರ ಸ್ಕ್ವೇರ್ ನೂರ ಇಪ್ಪತ್ತೊಂದು, ಹನ್ನೆರಡರ ಸ್ಕ್ವೇರ್ ನೂರ ನಲವತ್ತ್ನಾಲ್ಕು, ಹದಿನಾಲ್ ಹದಿಮೂರರ ಸ್ಕ್ವೇರ್ ನೂರ ಅರವತ್ತೊಂಬತ್ತು, ಹದಿನಾಲ್ಕರ ಹದಿನಾಲ್ಕರ ಸ್ಕ್ವೇರ್ ನೂರ ತೊಂಬತ್ತಾರು, ಹದಿನೈದರ ಸ್ಕ್ವೇರ್ ನೂರ ಇಪ್ಪತ್ತೈದು, ಹದಿನಾರರ ಸ್ಕ್ವೇರ್ ಐನೂರ ಇಪ್ಪತ್ತಾರು, ಹದಿನೈ ಹದಿನೇಳರ ಸ್ಕ್ವೇರ್ ಇನ್ನೂರ ಎಂಬತ್ತೊಂಬತ್ತು.
ನನ್ನ ಹೆಸರು ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ. ನನ್ನ ಟಾಪಿಕ್ ಹಸಿರು ಮನೆ. ಹಸಿರು ಮನೆಯಿಂದ ಪರಿಮಾಣಗಳು, ವ್ಯಾಕರಣ, ಪರಿಮಾಣ, ವ್ಯಾಕರಣ. ಹಸಿರು ಮನೆ ಬಳಸಿದಾಗಿ ವ್ಯಾಕರಣ. ಈ ಇದು ಭೂಮಿ ಮಾ ಭೂಮಿ
ಇರಿ ಇರಿ, ಒಂದು ನಿಮಿಷ ತಗೊಂಡ್ಬಿಡ್ತೀನಿ. ಹಾಂ, ಹೇಳಮ್ಮ.
ಮಾನವನ ಮೂತ್ರ ವಿಸರ್ಜನಾಂಗ. ಮಾನವನ ಮೂತ್ರ ವಿಸರ್ಜನಾಂಗದಲ್ಲಿ ಮೂತ್ರ ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ, ಯೂರಿಟ್ರ ಎಂಬ ಭಾಗಗಳಿರುತ್ತವೆ. ಹಾಗೂ ಜೀವಿ ಜೀವಿಗಳ ಜೀವಕೋಶಗಳಲ್ಲಿರುವ ಜೀವಿಗಳ ಜೀವಕೋಶಗಳಲ್ಲಿರುವ ತ್ಯಾಜ್ಯವು ಹೊರಹಾಕುವ ಪ್ರಕ್ರಿಯೆಗೆ ವಿಸರ್ಜನೆ ಎನ್ನುವರು. ವಿಸರ್ಜನಾ ಪ್ರಕ್ರಿಯೆ ವಿಸರ್ಜನಾ ಪ್ರಕ್ರಿಯೆಯಲ್ಲಿ ಒಳಗೊಂಡಿರುವ ಭಾಗಗಳನ್ನು ವಿಸರ್ಜನಾಂಗ ವ್ಯೂಹ ಎನ್ನುವರು. ಹಾಗೂ ವಿಸ ನಮ್ಮ ದೇಹದಲ್ಲಿರುವ ಶುದ್ಧ ಅಶುದ್ಧ ರಕ್ತವು ಅಶುದ್ಧ ರಕ್ತವು ಹೊರಬರಬೇಕೆಂದರೆ ಹೊರಬರಬೇಕೆಂದರೆ ದೇಹದ ದೇಹದಲ್ಲಿ ಶೋಧಿಸುವ ಕಾರ್ಯ ನಡೆಸಬೇಕು ನಡೆಸಬೇಕು. ಇದು ಮೂತ್ರಜನಕಾಂಗಗಳು ಮತ್ತು ಮೂತ್ರಜನಕಾಂಗಗಳಲ್ಲಿರುವ ಲೋಮನಾಳಗಳಲ್ಲಿ ನಡೆಯುತ್ತದೆ.
ನನ್ನ ಹೆಸರು ಅಮೃತ ಕೆ ಆರ್. ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ, ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ವರ್ಗ ಮತ್ತು ವರ್ಗಮೂಲಗಳು. ವರ್ಗ ಸಂಖ್ಯೆಗಳು ಎಂದರೇನು? ಒಂದು ಸಂಖ್ಯೆಯಿಂದ ಗುಣಿಸಿದಾಗ ಬರುವ ಗುಣಲಬ್ಧವನ್ನು ವರ್ಗ ಸಂಖ್ಯೆಗಳು ಎನ್ನುವರು. ಒಂದರ ವರ್ಗಮೂಲ ಒಂದು, ಎರಡರ ವರ್ಗಮೂಲ ನಾಲ್ಕು, ಮೂರರ ವರ್ಗಮೂಲ ಒಂಬತ್ತು, ನಾಲ್ಕರ ವರ್ಗಮೂಲ ಹದಿನಾರು, ಐದರ ವರ್ಗಮೂಲ ಇಪ್ಪತ್ತೈದು, ಆರರ ವರ್ಗಮೂಲ ಮೂವತ್ತಾರು, ಏಳರ ವರ್ಗಮೂಲ ನಲವತ್ತೊಂಬತ್ತು, ಎಂಟರ ವರ್ಗಮೂಲ ಅರವತ್ನಾಲ್ಕು, ಒಂಬತ್ತರ ವರ್ಗಮೂಲ ಎಂಬತ್ತೊಂದು, ಹತ್ತರ ವರ್ಗಮೂಲ ನೂರು.
ನನ್ನ ಹೆಸರು ವರ್ಷಿತಾ ವೈ ಎಸ್. ನಾನು ಎಂಟನೇ ತರಗತಿ ನನ್ನ ಹೆಸರು ವರ್ಷಿತಾ ವೈ ಎಸ್. ನಾನು ನಾನು ಎಂಟನೇ ತರಗತಿ ಕನ್ನಡ ಕನ್ನಡ ಮೀ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಕನ್ನ ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ. ನನ್ನ ಮಾದರಿಯ ಹೆಸರು ಮುಂದಿನ ಮತ್ತು ಹಿಂದಿನ ಸಂಖ್ಯೆಗಳು. ಈಗ ಸಂಖ್ಯೆಗಳಲ್ಲಿ ಅನೇಕ ವಿಧಗಳು. ಉದಾಹರಣೆಗೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಅವಿಭಾಜ್ಯ ಸಂಖ್ಯೆಗಳು.
ಒಂದರ ಒಂದರ ಮುಂದಿನ ಸಂಖ್ಯೆ ಎರಡು, ಎರಡರ ಮುಂದಿನ ಸಂಖ್ಯೆ ಮೂರು, ಮೂರರ ಮುಂದಿನ ಸಂಖ್ಯೆ ನಾಲ್ಕು, ನಾಲ್ಕರ ಮುಂದಿನ ಸಂಖ್ಯೆ ಐದು, ಐದರ ಮುಂದಿನ ಸಂಖ್ಯೆ ಆರು, ಆರರ ಆರರ ಮುಂದಿನ ಸಂಖ್ಯೆ ಏಳು, ಏಳರ ಮುಂದಿನ ಸಂಖ್ಯೆ ಎಂಟು, ಎಂಟರ ಮುಂದಿನ ಸಂಖ್ಯೆ ಒಂಬತ್ತು, ಒಂಬತ್ತರ ಮುಂದಿನ ಸಂಖ್ಯೆ ಹತ್ತು, ಹತ್ತರ ಮುಂದಿನ ಸಂಖ್ಯೆ ಹನ್ನೊಂದು.
ಮುಂದಿನ ಸಂಖ್ಯೆಗಳು ಎರಡರ ಮುಂದಿನ ಒಂದರ ಹಿಂದಿನ ಸಂಖ್ಯೆ ಝೀರೋ, ಎರಡರ ಹಿಂದಿನ ಸಂಖ್ಯೆ ಒಂದು, ಮೂರರ ಹಿಂದಿನ ಸಂಖ್ಯೆ ಎರಡು, ನಾಲ್ಕರ ಹಿಂದಿನ ಸಂಖ್ಯೆ ಮೂರು, ಐದರ ಹಿಂದಿನ ಸಂಖ್ಯೆ ನಾಲ್ಕು, ಆರರ ಹಿಂದಿನ ಸಂಖ್ಯೆ ಐದು,
ಏಳರ ಹಿಂದಿನ ಸಂಖ್ಯೆ ಆರು, ಎಂಟರ ಹಿಂದಿನ ಸಂಖ್ಯೆ ಏಳು, ಒಂಬತ್ತರ ಹಿಂದಿನ ಸಂಖ್ಯೆ ಒಂಬ ಎಂಟು, ಹತ್ತರ ಹಿಂದಿನ ಸಂಖ್ಯೆ ಒಂಬತ್ತು.
ಹೆಸರು ದಿವ್ಯ. ನಾನು ಎಂಟನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ನನ್ನ ನಮ್ಮ ಸ್ಕೂಲಿನ ಹೆಸರು ಶ್ರೀ ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ. ನಮ್ಮ ಗುಂಪಿನಲ್ಲಿ ಇಬ್ಬರು, ದಿವ್ಯಾ ಮತ್ತು ಅಮ್ಮ ಜಾನ್. ನಾನು ನನ್ನ ಮಾದರಿಯ ಹೆಸರು ವರ್ಗ ಮತ್ತು ವರ್ಗಮೂಲಗಳು. ನನ್ನ ಉದಾಹರಣೆ, ವರ್ಗ ಮತ್ತು ವರ್ಗಮೂಲಗಳು ಎಂದರೆ ಎಂದರೇನು? ಒಂದು ಸಂಖ್ಯೆಯಿಂದ ಗುಣಿಸಿದಾಗ ಗುಣ ಗುಣಲಬ್ಧ ಬರುವುದನ್ನೇ ವರ್ಗಮೂಲ ಎಂದು ಕರೆಯುತ್ತೇವೆ. ಉದಾಹರಣೆಗೆ ನನ್ನ ಮಾದರಿಯನ್ನು ತೋರಿಸುತ್ತೇನೆ. ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಐದರ ವರ್ಗ ಇಪ್ಪತ್ತೈದು, ಆರರ ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ತ್ನಾಲ್ಕು, ಒಂಬತ್ತರ ವರ್ಗ ಎಂಬತ್ತೊಂದು, ಹತ್ತರ ವರ್ಗ ನೂರು, ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು, ಹನ್ನೆರಡರ ವರ್ಗ ನೂರ ನಲವತ್ತ್ನಾಲ್ಕು, ಹದಿಮೂರರ ವರ್ಗ ನೂರ ಅರವತ್ತೊಂಬತ್ತು, ಹದಿನಾಲ್ಕರ ವರ್ಗ ನೂರ ತೊಂಬತ್ತಾರು, ಹದಿನೈದರ ವರ್ಗ ಇನ್ನೂರ ಇಪ್ಪತ್ತೈದು, ಹದಿನಾರರ ವರ್ಗ ಇನ್ನೂರ ಐವತ್ತಾರು.
ಹೇಗೆ ಅರಿವು ಜನಗಳಿಗೆ ಯಾವ ಥರ ಅರಿವು ಮೂಡಿಸ್ಬೇಕು, ಈ ಥರ ಮಾಡಬಾರ್ದು?
ನಾವು ಒಬ್ಬೊಬ್ಬರಿಗೆ ಹೇಳ್ತಾ ಇದ್ರೆ ಅವ್ರು ನಮ್ಮ ಮಾತು ಕೇಳಿದ್ರೆ ಅವರು ಒಬ್ಬೊಬ್ಬರೇ ಹೇಳ್ಕೊಳ್ತಾರೆ.
ಬರೀ ಮಾತಲ್ಲೇ ಇರ್ಬೋದು, ಬೇರೆ ಥರ.
ನನ್ನ ಹೆಸರು ನಂದಕಿಶೋರ್. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ. ಈಗ ನಾನು ಸ್ಕ್ವೇರ್ಸ್ ಬಗ್ಗೆ ಹೇಳುತ್ತಿದ್ದೇನೆ. One square one, two square four, ಈ ರೀತಿ ಫಿಫ್ಟೀನ್ ತನಕ ಇದೆ ಸ್ಕ್ವೇರ್ಸ್. ಇದು maths multiplication, subtraction, division model. ಇದ್ರ ಮಲ್ಟಿಪ್ಲಿಕೇಶನ್ ಅಂದ್ರೆ zero zero is equal to anything zero plus zero. ಇದು ಬಂದು ಹೈ ಸೈನ್ಸ್ ಬಗ್ಗೆ. ಇವಾಗ ಹೈಡ್ರಾಲಿಕ್ ಮಿಷನ್. ಇದ್ರ ಕೆಳಗಡೆ ಏನಾದ್ರು ಇಕ್ಕಿದ್ರೆ ಅದು ಪ್ರೆಸ್ ಮಾಡಿದ್ರೆ ಅದು ಹೊಟ್ಟೋಗುತ್ತೆ. ಮಾಡೋ ಅಷ್ಟೇ. ಹಿಂದೆ ಹಿಂದೆ ಏರ್ ಕಾರ್ ಮುಂದೆ ಹೋಗುತ್ತೆ.
ಇದು ಐ ಐದು ವೋಲ್ಟೇಜ್ ಇರುತ್ತೆ. ಇದರಲ್ಲಿ ಹತ್ತು ಇರುತ್ತೆ, ಇದರಲ್ಲಿ ಎರಡು, ಇದರಲ್ಲಿ ಫಿಫ್ಟಿ ಇರುತ್ತೆ. ಇದು ಇದು ಆನ್ ಮಾಡಿದ್ರೆ ಇಲ್ಲಿ ಶಬ್ದ ಬರುತ್ತೆ.
ಇದರಲ್ಲಿ ಫಿಫ್ಟೀನ್ ವೋಲ್ಟೇಜ್ ಇರೋದ್ರಿಂದ ಇದಕ್ಕೆ ಕನ್ವರ್ಟ್ ಆಗಿ ಮೂರು ಜನರೇಟ್ ಆಗುತ್ತೆ. ಇದು ಮತ್ತೆ ಜನರೇಟ್ ಆಗಿರೋ ಪವರ್ ಎಲ್ಲ ಇದಕ್ಕೆ ವೋಲ್ಟೇಜ್ ಮಾಡುತ್ತೆ ಅಷ್ಟೇ. ವಾಹಕ, ವಿದ್ಯುತ್ ಅವಾಹಕ.
ವಿದ್ಯುತ್ ವಾಹಕ ಎಂದರೆ ಅದರಲ್ಲಿ ಯಾವ್ದ್ರಲ್ಲಿ ಕರೆಂಟ್ ಪಾಸ್ ಆಗುತ್ತೋ ಅದು ವಾಹಕ, ಯಾವ್ದ್ರಲ್ಲಿ ಕರೆಂಟ್ ಕರೆಂಟ್ ಪಾಸ್ ಆಗೋದಿಲ್ವೋ ಅದು ವಿದ್ಯುತ್ ಅವಾಹಕ. ಇದು ವಿದ್ಯುತ್ ಅವಾಹಕ. ಇದು ವುಡ್ ಪೀಸ್, ಇದು ಕೂಡ ವಿದ್ಯುತ್ ಅವಾಹಕನೇ. ಇದು ವಿದ್ಯುತ್ ಅವಾಹಕ. ಇದು ಬಂದು steel, steel is very ವಿದ್ಯುತ್ ಅವಾ ವಿದ್ಯುತ್ ವಾಹಕ. ಬಲ್ಬ್ ಅಂಟ್ಕೊಂತ ಇದೆ ನೋಡಿ ಇಲ್ಲಿ. ಮತ್ತೆ ಇದು ಅಷ್ಟ್ ಇದು ಒಂದು ಕಬ್ಬಿಣ, ಕಬ್ಬಿಣಕ್ಕೆ ಕರೆಂಟ್ ಪಾಸ್ ಆಗುತ್ತೆ. ಇದು ಬಂದು ಪ್ಲಾಸ್ಟಿಕ್, ಪ್ಲಾಸ್ಟಿಕ್ಗೆ ಕರೆಂಟ್ ಪಾಸ್ ಆಗೋದಿಲ್ಲ. ಇದು ಲಬ್ಬರ್, ಇವರು ಕರೆಂಟ್ ಪೋಲ್ ಅವರು ಯೂಸ್ ಮಾಡ್ತಾ ಇರ್ತಾರಲ್ಲ ಯಾವತ್ತು ಲಬ್ಬರ್ ಅವರು ಗ್ಲೌಸ್, ಆ ಗ್ಲೌಸ್ ಇಂದ ನಾವು ಹಾಕೋವಾಗ ಗ್ಲೌಸ್ ಹಾಕೋವಾಗ ಇಂಥ ಲಬ್ಬರ್ ಯೂಸ್ ಮಾಡ್ತಾರೆ. ಯಾಕಂದ್ರೆ ಲಬ್ಬರ್ ಹಾಕೊಂಡ್ರೆ ಗ್ರೌಂಡ್ ಹೊಡೆಯೋದಿಲ್ಲ. ಮತ್ತೆ ಪೇಪರ್, ಪೇಪರ್ ಅಲ್ಲಿ ವುಡ್ ಪೀಸ್ ಇರುತ್ತೆ, ಅದಕ್ಕೆ ಅದಕ್ಕೋಸ್ಕರ ಅದು ಅದು ವರ್ಕ್ ಆಗೋದಿಲ್ಲ. ಬೆಲೆ ಹೆಂಗ್ ಮಾಡ್ತಾ ಇದ್ರು, ಬೆಲೆ ಯಾವ ರೀತಿ ಮಾಡ್ಬೇಕು ಅಂತ ಈ ಕಾಲದಲ್ಲಿ. ಇವಾಗ ಮೋ ನಾನು ಇದಕ್ಕೆ ಏನೇನು ಯೂಸ್ ಮಾಡಿದ್ದೀನಿ ಅಂದ್ರೆ motor, D C motor and with pipe, glucose pipe and with tank and with plants. ಇದೆಲ್ಲ ನ್ಯಾಚುರಲ್, ಇದು ಇದು ಮಾತ್ರ ಡೂಪ್ಲಿಕೇಟ್ ರೇಲ್ಸ್. ಇದರಲ್ಲಿ drip system and sprinkler system ಇದೆ. ಇವ್ ಇವಾಗ ನೋಡಿ ಇಲ್ಲಿ ಇದರಲ್ಲಿಂದ ಇದ್ರಲ್ಲಿ ನೀರು ಹೋಗ್ತಾ ಇದೆ, ಅದರಿಂದ ಮತ್ತೆ ಇಲ್ಲಿ ರಿವರ್ಸ್ ಬಂದು ಇದರಲ್ಲಿ ಮತ್ತೆ ನಾವು ಇದ್ರಲ್ಲಿ ಹಾಕೋಬಹುದು ನೀರು. ಹಿಂದಿನ ಕಾಲದಲ್ಲಿ ಆ ಇದನ್ನ ಕಾಲುವೆಗಳಿಂದ ನೀರ್ ಹಾಕ್ತಾ ಇದ್ರು. ಇವಾಗ drip system and sprinkler system ಬಂದಿದೆ. ತುಂತುರು ನೀರಾವರಿ ಮತ್ತು ಹನಿ ನೀರಾವರಿ, ಅದರಿಂದ ಇವಾಗ ಜಾಸ್ತಿ ಯೂಸ್ ಆಗ್ತಾ ಇದೆ. ಹೋಗಿದ್ಯೋ?